ಗೊತ್ತೇ, ಜಗತ್ತಿನ ಎರಡನೇ ಅತಿದೊಡ್ಡ ನಗರ ಒಮ್ಮೆ ಕರ್ನಾಟಕದಲ್ಲಿತ್ತು. ಲಂಡನ್ ಅಲ್ಲ, ನ್ಯೂಯಾರ್ಕ್ ಅಲ್ಲ, ಸಂಪೂರ್ಣ ಜಗತ್ತು ಜಗತ್ತಿನ ವ್ಯಾಪಾರ ಕೇಂದ್ರ ಹಂಪಿ. ಆ ಕಾಲದಲ್ಲಿ ಲಂಡನ್, ರೋಮ್ನಂತಹ ಇತ್ಯಾದಿ ನಗರಗಳು ಬೆಳೆಯುತ್ತಿದ್ದಾಗ ನಮ್ಮ ಹಂಪಿಯು ಈಗಿನ ಕಾಲದ ಬ್ಯಾಂಕ್ಗಳಂತೆ ಹಣಕಾಸಿನ ವ್ಯವಸ್ಥೆ, ವಜ್ರ ಮಾರಾಟ ಮತ್ತು ವ್ಯಾಪಾರಿಗಳ ನೋಂದಣಿ ವ್ಯವಸ್ಥೆಯನ್ನು ಹೊಂದಿತ್ತು. ಅವರು ಹಣವನ್ನು ವಜ್ರದಲ್ಲಿ ಕೊಡುತ್ತಿದ್ದರು. ಅಲೆಕ್ಸಾಂಡರ್ ಭಾರತಕ್ಕೆ ಬರಬೇಕೆಂದು ಯೋಚಿಸುವುದಕ್ಕೂ ಮುಂಚೆ ಕರ್ನಾಟಕ ಅನೇಕ ವಿದೇಶಿ ಸಾಮ್ರಾಟರನ್ನು ಸೋಲಿಸಿತ್ತು ಎಂದು ಇತಿಹಾಸ ನಮಗೆ ಹೇಳುತ್ತದೆ. ಆದರೆ ವಿಷಾದವೇನೆಂದರೆ ಇಂತಹ ಮಹತ್ತರ ಸತ್ಯಗಳು ನಮ್ಮ ಪುಸ್ತಕಗಳಲ್ಲಿ ಎಲ್ಲೂ ಕಾಣಿಸಿಕೊಳ್ಳಲಿಲ್ಲ. ಗೌರವಾನ್ವಿತ ಶಿಕ್ಷಕರೇ ಮತ್ತು ಸ್ನೇಹಿತರೆ, ನನ್ನ ಹೆಸರು ಸಿಂಚನಾಯಂ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದು, ಇಂದು ನಾನು ನಿಮ್ಮ ಮುಂದೆ ಇಂತಹ ಅಜೇಯ ಕರ್ನಾಟಕದ ಇತಿಹಾಸವನ್ನು ಹೇಳಲು ಬಯಸುತ್ತೇನೆ. ನಮ್ಮ ಹೆಮ್ಮೆಯ ನಾಡು ಕರ್ನಾಟಕ. ಇದು ಕೇವಲ ಒಂದು ರಾಜ್ಯವಲ್ಲ, ಇದು ಸಂಸ್ಕೃತಿಯ, ಕಲೆಯ ಮತ್ತು ಧೈರ್ಯದ ಪ್ರತೀಕ. ಕನ್ನಡದ ಮಾತು, ಹಳೆಯ ಕಾಲದ ಐತಿಹಾಸಿಕ ಕಥೆಗಳು, ಮಹಾನ್ ಸಾಮ್ರಾಜ್ಯಗಳು ಮತ್ತು ಶಿಲ್ಪಕಲೆಗಳೆಲ್ಲ ಈ ನಾಡಿನ ಹೆಮ್ಮೆ. ಪ್ರಾಚೀನ ಕಾಲದಲ್ಲಿ ಕದಂಬರು ಮತ್ತು ಗಂಗರು ನಮ್ಮ ನಾಡಿಗೆ ಆಡಳಿತ ಮತ್ತು ಕಲೆಯನ್ನು ತಂದರು. ನಂತರ ಚಾಲುಕ್ಯರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯಗಳು ನಮ್ಮ ನಾಡನ್ನು ಸಾಂಸ್ಕೃತಿಕವಾಗಿ ಚಿರಸ್ಥಾಯಿ ಮಾಡುವ ಕಾರ್ಯ ನಡೆಸಿದರು. ಹಂಪಿಯ ವಿಜಯನಗರದಲ್ಲಿ ನಿರ್ಮಿತ ದೇವಾಲಯಗಳು, ಕೋಟೆಗಳು ಮತ್ತು ಶಿಲ್ಪಗಳು ನಮ್ಮ ನಾಡಿನ ಶ್ರೇಷ್ಠತೆಯನ್ನು ಸ್ಮರಿಸುತ್ತವೆ. ಕನ್ನಡ ಸಾಹಿತ್ಯ, ಮಹಾಕಾವ್ಯಗಳು, ಜ್ಞಾನಪೀಠ ಪ್ರಶಸ್ತಿ ಪಡೆದ ಲೇಖಕರು, ಸಂಗೀತಕಾರರು ಮತ್ತು ಕಲಾವಿದರು ನಮ್ಮ ನಾಡನ್ನು ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸಿದ್ದಾರೆ. ಇಂದಿನ ಕಾಲದಲ್ಲಿ ನಮ್ಮ ರಾಜ್ಯ ವಿಜ್ಞಾನ, ತಂತ್ರಜ್ಞಾನ, I T, ಕೃಷಿ ಉದ್ದಿಮೆಗಳಲ್ಲಿ ಮುನ್ನಡೆ ಸಾಧಿಸಿದೆ. ಬೃಹತ್ ಬಯೋಟೆಕ್ನಾಲಜಿ, ಮೈಸೂರಿನ ಮಾವಿನ ತೋಟ, ಬೆಂಗಳೂರಿನ ಸಿಲಿಕಾನ್ ವ್ಯಾಲಿನ ಪ್ರಗತಿ ಮತ್ತು ಕ್ರೀಡೆ ಕಲೆಗಳಲ್ಲಿ ವಿಶ್ವದ ಮೆಟ್ಟಿಲಿಗೆ ಏರಿದೆ. ಇಂತಹ ಇತಿಹಾಸವಿರುವ ಈ ಕರ್ನಾಟಕ ರಾಜ್ಯದಲ್ಲಿ ಕೇವಲ ಕೇವಲ ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡಿಗರಾಗದೆ ಯಾವಾಗಲೂ ಕನ್ನಡಿಗರಾಗೋಣ ಎಂದು ಹೇಳುತ್ತಾ, ಒಗ್ಗಟ್ಟಿನ ಪ್ರತೀಕ, ಪ್ರಗತಿಯ ನಾಡು, ಅದುವೇ ನಮ್ಮ ಕರ್ನಾಟಕ. ಜೈ ಹಿಂದ್, ಜೈ ಕರ್ನಾಟಕ.